ಅಪ್ಪ ಅಮ್ಮನ್ ಹುಟ್ಟಿದ್ರೆ ನಾನು ಶಾಸಕ ಇದ್ದೀನಿ, ಸೇವಕ ಇದ್ದೀನಿ, ನನ್ನ ಮೇಲೆ ಮಾಡ್ರಿ. ಅಪ್ಪ ಅಮ್ಮನ್ ಹುಟ್ಟಿದ್ರೆ ನಾನು ಶಾಸಕ ಇದ್ದೀನಿ, ಸೇವಕ ಇದ್ದೀನಿ, ನನ್ನ ಮೇಲೆ ಮಾಡ್ರಿ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಕಗ್ಗಲೀಪುರದೊಳಗೆ ರೈತರ ಹೋರಾಟ, ಸೋಮನಹಳ್ಳಿಗೆ ಒಂದು ಟೋಲ್ಗೆ ಸಂಬಂಧಪಟ್ಟಾಗೆ ಅದರ ಒಂದಷ್ಟು ಮಾಹಿತಿ ಕೊಡುವುದಕ್ಕಾಗಿ ಒಂದು ವಿಶೇಷ ವರದಿ. ಕರ್ನಾಟಕ ರಾಜ್ಯ ರೈತ ಸಂಘ ಕಗ್ಗಲೀಪುರ ವೃತ್ತ ಶಾಖೆಯ ಒಂದು ಸಂಘಟನೆ, ವೃತ್ತ ಶಾಖೆಯವರು, ರೈತ ಸಂಘದವರು, ರೈತರು ನದೀಮ್ ನೇತೃತ್ವದೊಳಗೆ ಅನೇಕ ದಿನಗಳ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕನಕಪುರ ರಸ್ತೆ ಸೋಮನಹಳ್ಳಿ NHA1 ಟೋಲ್ಗೆ ಸರ್ವಿಸ್ ರೋಡ್ ಕೊಡಿ ಅಂಥೇಳಿ ಅಂತ. ಈ ಗಳಿಗೆವರೆಗೂ ಸರ್ವಿಸ್ ರೋಡ್ ಕೊಡ್ತಕ್ಕಂಥ ವಿಚಾರವಾಗಲಿ ಟೋಲ್ ಫ್ರೀ ಆಗಲಿ ಮಾಡುವಂಥ ಪ್ರಯತ್ನವನ್ನೇ ಮಾಡಿಲ್ಲ. ಕೇವಲ ಒಂದು 300 ಅಡಿ ದೂರ, 300 ಮೀಟರ್ ದೂರ ಹೋಗುವುದಕ್ಕೂ ಟೋಲ್ ಕಟ್ಟಬೇಕಾದಂಥ ಪರಿಸ್ಥಿತಿ ಈ ಗ್ರಾಮಸ್ಥರದು, ಇಲ್ಲಿ ವಾಸವಾಗಿರ್ತಕ್ಕಂಥವ್ರು, ಭೂಮಿಯನ್ನು ಕೊಟ್ಟಂಥವರ ಗತಿ. ಹೋರಾಟ ಹೋರಾಟ ಹೋರಾಟ, ನಿರಂತರವಾದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹೇಗಾಗಿದೆ ಅಂತ ಹೇಳಿದ್ರೆ, ಈ ದಪ್ಪ ಚರ್ಮದ ಕೆಲವೊಬ್ಬ ಅಧಿಕಾರಿಗಳಿಂದ ಪ್ರಾಮಾಣಿಕವಾದ ರೈತರ ಹೋರಾಟಕ್ಕೂ ಬೆಲೆ ಸಿಗುವುದಿಲ್ಲವೇನೋ ಅನ್ನುವಂತಹ ಪರಿಸ್ಥಿತಿ. ಕರ್ನಾಟಕ ರಾಜ್ಯ ರೈತ ಸಂಘ ಕಗ್ಗಲೀಪುರ ವೃತ್ತ ಶಾಖೆಯವರ ಹೋರಾಟಕ್ಕೆ ಮಾಜಿ ನಿವೃತ್ತ ಮಾಜಿ ಅನ್ನೋಕ್ಕಿಂತ ವಿಶ್ರಾಂತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಸಂತೋಷ್ ಹೆಗಡೆ ಅವರು ಬೆಂಬಲವನ್ನು ಸೂಚಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಬಂದು ಕುಳಿತುಕೊಳ್ತಾ ಇದ್ದಾರೆ, ಕೂತಿದ್ದಾರೆ, ಮಾತನಾಡಿದ್ದಾರೆ. ಅಂತಹ ಒಬ್ಬ ವ್ಯಕ್ತಿ ಬಂದು ಕುಳಿತಾಗಲೂ ಕೂಡ ಸರ್ಕಾರ ಇತ್ತ ಗಮನ ಹರಿಸುವ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಸರ್ಕಾರದ ರೀತಿ ನೀತಿಗಳು ಏನು ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡಿ. ಇವತ್ತು ಪ್ರತಿಭಟನೆ ಇನ್ನೊಂದಷ್ಟು ತಾರಕಕ್ಕೆ ಏರಿತು. ಸಂತೋಷ್ ಹೆಗಡೆಯವರು ಇದ್ದರು. ಈ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ST Somashekar ಅವರು ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ರು. ರೈತರು ಹೋರಾಟವನ್ನು ಮಾಡಿದ್ರು, ರಸ್ತೆ ತಡೆಯನ್ನು ಮಾಡುವ ಪ್ರಯತ್ನವನ್ನು ಮಾಡಿದ್ರು, ಆಯಲ್ಲನ್ನು ಸುರಿದುಕೊಂಡು ಪ್ರತಿಭಟನೆಯನ್ನು ಮಾಡಿದ್ರು ರೈತರುಗಳು ಕೂಡ. ಎಂತಹ ಒಂದು ಸ್ಥಿತಿ ಬಂದಿದೆ ನೋಡಿ ನಮ್ಮೊಳಗೆ. ಈ ದೇಶದ ಬೆನ್ನೆಲುಬು ರೈತ ಅಂತ ಮಾತನಾಡ್ತೇವೆ, ಜೈ ಜವಾನ್ ಜೈ ಕಿಸಾನ್ ಅಂತೇವೆ. ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾ? ರೈತನ ಪಾಡಿಗೆ ರೈತ ತೊಂದರೆಯಲ್ಲಿ ಸಿಲುಕಿ ನಲುಗಿ ಹೋಗಬೇಕಾ? ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಏನು? ಒಂದು ಟೋಲ್ ಫ್ರೀ, ಒಂದು ಸರ್ವಿಸ್ ರೋಡನ್ನು ಕೇಳಿದ್ರು ಕೂಡ ಮಾಡಿಕೊಡೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಆಗಬಹುದು? ನದೀಮ್ ಅವರು ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ನ್ಯಾಯಯುತ ಹೋರಾಟದ ಮಂಚೂಣಿಯ ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ. ಈ ಸಭೆಯಲ್ಲಿ ಭಾಗವಹಿಸಿದಂಥ ಈ ಕ್ಷೇತ್ರದ ಶಾಸಕರು ಒಂದು ಮಾತನ್ನಾಡಿದ್ದಾರೆ.
ರೌಡಿಸಮ್ ಆಗ್ತಾ ಇದೆ, ನನ್ನ ಕ್ಷೇತ್ರದ ರೌಡಿಸಮ್ಗೆ ಅವಕಾಶ ಕೊಡೋದಿಲ್ಲ, ಅದೆಂಥ ಪರಿಸ್ಥಿತಿ ಇದೆ ರೌಡಿಸಮ್ಗೆ ನಾನು ಅವಕಾಶವನ್ನು ಕೊಡೋದಿಲ್ಲ. ಒಂದು ಮಾತನ್ನು ಹೇಳಿದ್ದಾರೆ ಆವೇಶದಲ್ಲಿ, ಅಪ್ಪ ಅಮ್ಮಂಗೆ ಹುಟ್ಟಿದ್ರೆ ನನ್ನ ಮೇಲೆ ರೌಡಿಸಮ್ ಮಾಡಿ, ನಾನು ಶಾಸಕನಿದ್ದೇನೆ, ನನ್ನ ಮೇಲೆ ರೌಡಿಸಮನ್ನು ಮಾಡಿ, ರಾತ್ರಿ 1 ಗಂಟೆಗೆ 2 ಗಂಟೆಗೆ ಕರೀರಿ, ನಾನು ಬರ್ತೇನೆ, ಈ ಟೋಲ್ ಹತ್ರ ನಿಂತ್ಕೋತೇನೆ, ನಿಮಗೆ ತಾಕತ್ತಿದ್ರೆ ನನ್ನ ಮೇಲೆ ರೌಡಿಸಮ್ ತೋರಿಸಿ, ಅಮಾಯಕರಾದಂಥ ರೈತರ ಮೇಲೆ ರೌಡಿಸಮ್ ತೋರಿಸಬೇಡಿ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಕ್ಷೇತ್ರದಲ್ಲಿ ರೌಡಿಸಮ್ಗೆ ಅವಕಾಶ ಇಲ್ಲ, ನಾನು ನಿಮ್ಮ ಜೊತೆ ಇದ್ದೇನೆ, ನಿಮ್ಮ ಹೋರಾಟಕ್ಕೆ ನಾನು ಬೆಂಬಲಿಸ್ತೇನೆ ಅನ್ನುವಂಥ ಮಾತನ್ನು ಆಡಿದ್ದಾರೆ.
ಅದರಲ್ಲಿ ಒಂದು ಬಗ್ಗರ್ಕುಂದು ಸಂತೋಷ್ ಹೆಗ್ಗಡೆಯವರು ಕೃಷ್ಣ ಬೈರೇಗೌಡರ ಜೊತೆಯಲ್ಲಿ ಸಭೆ ಕೂಡ ಆಯಿತು. ಅದು ವಿವಿಧ ಘಟ್ಟಗಳಲ್ಲಿ ಇದು ನಡೀತಾ ಇದೆ. 18 ಕಿಲೋಮೀಟರ್ ವಿಧಾನಸೌಧದಿಂದ ಏನವರು ರೂಲ್ಸ್ ಮಾಡಿದ್ದಾರೆ ಅದನ್ನು ಅಮೆಂಡ್ಮೆಂಟ್ ಮಾಡಿ ತೆಗಿಬೇಕು ಅಂತಕ್ಕಂಥದ್ದು ಅವತ್ತು ಸಭೆಯಲ್ಲಿ ಅದು ಕೂಡ ವಿವಿಧ ಘಟಕಗಳಲ್ಲಿ ಆಗಿ ಅವತ್ತು ಸಂತೋಷ್ ಹೆಗ್ಗಡೆಯವರು ಕೂಡ ಕೃಷ್ಣ ಬೈರೇಗೌಡರ ಸಭೆಯಲ್ಲಿ ಭಾಗವಹಿಸಿ ಅವರದೇ ಆದಂಥ ನಾಲೆಡ್ಜ್ ಏನಿದೆ ಅದನ್ನು ಕೃಷ್ಣ ಬೈರೇಗೌಡರಿಗೆ ಹೇಳುವ ಮುಖಾಂತರ ಅದು ಸದ್ಯದಲ್ಲೇ ಅಮೆಂಡ್ಮೆಂಟ್ ಆಗ್ತಕ್ಕಂಥ ಮುನ್ಸೂಚನೆ ಕೂಡ ಇದೆ. ಎರಡನೇದು ಒಂದು ಬ್ರಿಡ್ಜ್ ಆಗಬೇಕು ಅಂತಕ್ಕಂಥ ಸಭೆಯಲ್ಲೂ ಕೂಡ ಆಗಿದ್ದು, ಅದು ಸುಮಾರು 3.5 ಕೋಟಿ ಅನುದಾನ ತರ್ತಕ್ಕಂಥದ್ದು ಪಟ್ರೆಡ್ಡಿಪಾಳ್ಯ ಬ್ರಿಡ್ಜ್, ಅದು ಸಾರ್ವಜನಿಕರಿಗೆ ಆಗಬೇಕು ಅಂತಕ್ಕಂಥದ್ದು. ಮೂರನೇದು ಟೋಲ್ದು. ಈಗ ತಾನೇ ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದೆ ನಾನು, ಸದ್ಯದಲ್ಲೇ ಸಭೆಯನ್ನು ಮಾಡಿ. ಇಲ್ಲಿ ರೌಡಿಸಂ ನಡೆಯೋದಿಲ್ಲ. ಯಾರಿಗಾದ್ರೂ ನಿಮಗೆ ತಾಕತ್ತಿದ್ರೆ ನೀವು ಜನಸಾಮಾನ್ಯರ ಮೇಲೆ ರೌಡಿಸಂ ಮಾಡಬೇಡ್ರಿ. ನಿಮ್ಮ ಅಪ್ಪ ಅಮ್ಮನ್ ಹುಟ್ಟಿದ್ರೆ ನಾನು ಶಾಸಕ ಇದ್ದೀನಿ, ಸೇವಕ ಇದ್ದೀನಿ, ನನ್ನ ಮೇಲೆ ಮಾಡ್ರಿ. ನೀವು ರಾತ್ರಿ 1 ಗಂಟೆಗೆ ಹೇಳ್ತಿರೋ 2 ಗಂಟೆಗೆ ಹೇಳ್ತಿರೋ, ಈ ಟೋಲ್ ಹತ್ರ ಬಂದು ನಾನೇ ನಿಂತ್ಕೊಳ್ತೀನಿ ರೀ. ಸಾಮಾನ್ಯ ರೈತರಿಗೆ ಹೊಡೆದು ತಮಾಷೆ ನೋಡ್ತಕ್ಕಂಥದ್ದಲ್ಲ. ಇನ್ನೊಂದು ಸಾರಿ ಏನಾದರೂ ಒಬ್ಬ ಇಲ್ಲಿ ನನ್ನ ಕ್ಷೇತ್ರದಲ್ಲಿ ರೌಡಿಸಂ ಯಾವತ್ತೂ ಕೂಡ ನಾನು ಅವಕಾಶ ಕೊಟ್ಟಿಲ್ಲ. ಈ ರೌಡಿಸಂಗೆ ಮುಂಚಿಂದನೂ ನಾನು ಡೆಡ್ ಅಗೇನೆಸ್ಟ್. ಕಾನೂನು ವ್ಯಾಪ್ತಿಯೊಳಗೆ ಮಾಡಬೇಕೇ ವಿನ ಕಾನೂನನ್ನ ಮೀರಿ ಏನಾದ್ರು ತೆಗೆದುಕೊಂಡ್ರೆ ಅದಕ್ಕೆ ತಕ್ಕ ಪ್ರತಿಫಲ ಕೊಡ್ತಕ್ಕಂಥದಕ್ಕೂ ಕೂಡ ನಾವು ಶಕ್ತರಿದ್ದೇವೆ. ನಾನೇನು ಆರ್ಡಿನರಿ MLA ಅಲ್ಲ.
ನನಗೆ ಬಂದಾದ ಮೇಲೆ ನಾನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮಾತನಾಡಿದ್ದೇನೆ. ಯಾವನೇ ಆಗಲಿ ಆ ರೌಡಿಸಂ ಅವನ ವಿರುದ್ಧ FIR ಹಾಕಿ ಜೈಲು ಕಳಿಸ್ತಕ್ಕಂಥ ಕೆಲಸವನ್ನ ಕೂಡ ನೀವು ಮಾಡಬೇಕಾಗ್ತದೆ. ಈಗ ತಾನೇ ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇನೆ, DK Suresh ರವರೆಗೂ ಕೂಡ ಮಾತನಾಡಿದ್ದೇನೆ. ನಾಳೆನೆ ಒಂದು ಸಭೆಯನ್ನ ಮಾಡಿ ಅಂತಿಮವಾಗಿ ಇಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಉದ್ದೇಶ ಏನು, 4-5 ಹಳ್ಳಿಗೆ ಏನು ಉಚಿತವಾಗಿ ಓಡಾಡಬೇಕು ಅಂತಕ್ಕಂಥದ್ದಿದೆ, ಅದನ್ನು ನಾಳೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಫೈನಲ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಜಿಲ್ಲಾಧಿಕಾರಿಗಳಿಗೆ ಈಗ ತಾನೇ ಹೇಳಿದ್ದೇನೆ, ಸಾವಿರಾರು ಜನ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋಗಬಾರ್ದಾಗಿತ್ತು. ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಕೂಡ ಅವತ್ತು ನಾನು ಭಾಗವಹಿಸಬೇಕಾಯಿತು. ನನಗೆ ಕಮಿಟಿ ಜಿಲ್ಲಾಧಿಕಾರಿಗಳ ಆಫೀಸ್ಗೆ ಹೋಗಿ ನಾನು ವಿಧಾನಸೌಧ ಕಮಿಟಿಗೆ ಹೋಗಿದ್ದೆ. ಅದಾದ ಮೇಲೆ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿದ್ರು, ಇವತ್ತು ಮೀಟಿಂಗ್ ಆಗಿದೆ, ಅವರು 350 ರೂಪಾಯಿ ಮಂತ್ಲಿಯನ್ನು ಕೇಳಿದ್ರು. ಆದರೆ ಮಂತ್ಲಿ 350 ರೂಪಾಯಿನ ಕೊಡ್ಲಿಕ್ಕೆ ಆಗೋದಿಲ್ಲ, ಉಚಿತವಾಗಿ ನಾನು ಅದನ್ನು ಏರ್ಪಾಡು ಮಾಡ್ತೇನೆ ಅಂತೇಳಿ. ಆದ್ರೆ ಈಗ ಹೇಳ್ತಿದ್ದಾರೆ ಅವರು ಕೇಳ್ತಾ ಇಲ್ಲ ಅಂತಕ್ಕಂಥದ್ದು. ಕೇಳದೆ ಹೋದ್ರೆ ಕೇಳಿಸ್ತಕ್ಕಂಥದಕ್ಕೆ ನಮಗೂ ಗೊತ್ತಿದೆ, ಕೇಳಲೇಬೇಕು. ನೀವು ಕೇಳದೆ ಹೋದ್ರೆ ಉಚಿತ ಅಲ್ಲ, ಇಲ್ಲಿ ಹೋಗ್ತಕ್ಕಂಥ ಬರ್ತಕ್ಕಂಥ ಎಲ್ಲರಿಗೂ ಉಚಿತವನ್ನ ಮಾಡಬೇಕಾಗ್ತದೆ. ನಿಮ್ಮ ಇನ್ಫ್ಲೂಯೆನ್ಸ್, ನಿಮ್ಮ ತಾಕತ್ ಅದೆಷ್ಟಿದೆಯೋ ನಾನು ಕೂಡ ನೋಡ್ತೇನೆ. ನಾನು ಇದುವರೆಗೂ ಕೂಡ ನದೀಮ್ ಕರೆದಂತ ಎಲ್ಲ ಸಭೆಗಳು ಬಹುತೇಕ ಆ ಸಭೆಗಳಲ್ಲಿ ಭಾಗವಹಿಸಿದ್ದೇನೆ. ಸಂತೋಷ್ ಹೆಗ್ಡೆ ಅಂತ ಒಬ್ಬ ಗಣ್ಯರು ಕೂಡ ಇಂಥ ಪ್ರತಿಭಟನೆಗೆ ರೈತರಿಗೆ ಅನ್ಯಾಯ ಆಗ್ತಿದೆ, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ಅವರು ಬಂದು ಕುಳಿತಿದ್ದಾರೆ ಅಂತಂದ್ರೆ ಇವರು ಎಚ್ಚೆತ್ಕೊಳ್ಬೇಕಾಗ್ತದೆ. ಅವರು ಸೌಮ್ಯ ಸ್ವಭಾವನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದಲ್ಲ. ಈಗ ತಾನೇ.
ಭಾಗದಲ್ಲಿ ಟೋಲ್ ಸ್ಥಾಪನೆ ಆಗೋ ಮಾಹಿತಿ ಬಂದ ಸಮಯದಿಂದಲೇ ಈ ಟೋಲ್ ಗೇಟನ್ನು ಇಲ್ಲಿ ಸ್ಥಾಪನೆ ಮಾಡೋದು ಸರಿಯಲ್ಲ ಅನ್ನೋ ವಿಚಾರದಲ್ಲಿ ಚರ್ಚೆ ನಡೆದಿತ್ತು.
ಆ ಪ್ರತಿ ಸಲ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರ ಬಗ್ಗೆ ನಾವು ಯೋಚನೆ ಮಾಡ್ತೇವೆ, ಚರ್ಚೆ ಮಾಡ್ತೇವೆ ಅಂತ ಹೇಳ್ಕೊಂಡು ಮುಂದಕ್ಕೆ ಹಾಕ್ತಾ ಬಂದಿದ್ರು. ಇವಾಗ ಟೋಲ್ ರೆಡಿಯಾಗಿದೆ. ಇದರಿಂದ ಈ ಭಾಗದ ಜನರಿಗೆ ಬಹಳಷ್ಟು ಅನ್ಯಾಯವಾಗಿದೆ ಅಂತ ನಾನು ತಿಳಿಸ ಬಯಸ್ತೇನೆ. ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 19(1)(b) ಪ್ರಕಾರ ಪ್ರತಿಯೊಬ್ಬ ಭಾರತೀಯನಿಗೂ ಭಾರತದಲ್ಲಿ ಎಲ್ಲಿ ಬೇಕಾದರೂ ಸಂಚಾರ ಮಾಡುವಂಥ ಮೂಲಭೂತ ಹಕ್ಕಿದೆ, ಫಂಡಮೆಂಟಲ್ ರೈಟ್. ಈ ಟೋಲ್ ನಿಂದಾಗಿ ವಾಹನದಲ್ಲಿ ಹೋಗುವವರು ಈ ಭಾಗದ ಜನರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಆ ಮೂಲಭೂತ ಹಕ್ಕನ್ನ ಇವರು ನಮ್ಮಲ್ಲೇ ತೆಗೆದಿದ್ದಾರೆ. ಅದು ತಪ್ಪು ಅನ್ನೋದು ನನ್ನ ವಿಚಾರ. ಯಾಕಂದ್ರೆ ಟೋಲ್ ಅಂದ್ರೆ ತೆರಿಗೆ ಅಲ್ಲ ಕಾನೂನಿನಲ್ಲಿ, ಅದು ಒಂದು ಫೀಸ್ ಅಂತೇವೆ ನಾವು. ನಮಗೆ ಕೊಟ್ಟಂತ ಸೌಲಭ್ಯಕ್ಕೆ ಪೂರಕವಾಗಿ ಒಂದು ಫೀಸನ್ನು ಕಲೆಕ್ಟ್ ಮಾಡುವಂತ ಅಧಿಕಾರ ಸರ್ಕಾರಕ್ಕೆ ಇದೆ. ಆದರೆ ಆ ಸೌಲಭ್ಯ ನಮಗೆ ಇರಬೇಕು. ಸಂವಿಧಾನದಲ್ಲಿ ಎಲ್ಲಿ ಹೋಗಬೇಕಾದರೂ ಹಣ ಕೊಟ್ಟು ಹೋಗಬೇಕಾಗಿಲ್ಲ. ಆದ್ರಿಂದ ಇದೊಂದು ಆತಂಕ ನಮ್ಮ ಅಫೆನ್ಸ್ ಆಗ್ತದೆ ಅನ್ನೋದು ನನ್ನ ವಿಚಾರ. ಯಾಕಂದ್ರೆ ಈ ಟೋಲ್ ಅಂದ್ರೆ ಈ ರಸ್ತೆ.
ಕ್ವಶನ್ ಮಾಡಿದ್ವಿ. ಅವತ್ತೊಂದು ದಿವಸ ಬಂದಿದ್ದ ಅಧಿಕಾರಿ ಹೇಳಿದ್ರು, ಯಾವುದೇ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಇಲ್ಲಿ ಟೋಲ್ ಶುರು ಮಾಡ್ಲಿಕ್ಕೆ ಅಂತ ಹೇಳಿದ್ರು. ನಾವು ಅವಾಗ ಕೇಳಿದ್ವಿ, ಹಾಗಾದ್ರೆ ನಾವು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀವಿ, ನಾವು ನಮ್ಮ ಲೋಕಲ್ ಸೋಮನಹಳ್ಳಿ ಗ್ರಾಮ ಪಂಚಾಯತಿ ಮುಖಾಂತರ ಇದನ್ನ ಡೆಮಾಲಿಷ್ ಮಾಡ್ತೀವಿ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ವಿ. ಅವತ್ತೊಂದು ದಿವಸ SP ಅವರು ಸಹಿತ ಇದ್ರು. ಅವತ್ತು ಅವ್ರು ಒಪ್ಕೊಂಡ್ರು, ತಾವು ಕಂಪ್ಲೇಂಟ್ ಕೊಡಿ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ, ಇದನ್ನ ಆಮೇಲೆ ನೀವು ಪಂಚಾಯತಿ ಮುಖಾಂತರ ತೆರವುಗೊಳಿಸಿ ಅಂತ ಹೇಳಿದ್ರು. ಹೇಳಿದ್ರೆ ಹೇಳಿಲ್ವಾ? ಹೇಳಿದ್ರೆ ಹೇಳಿಲ್ವಾ? ಹೇಳಿ, ದಯಮಾಡಿ ಹೇಳಿ. ಹೇಳಿದ್ರಲ್ವಾ? ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಯ್ತಾ? ಆಯ್ತಾ? ಏನೋ ಸಣ್ಣ ಪುಟ್ಟ ತರಲೆ ಆದ್ರೆ ಕಂಪ್ಲೇಂಟ್ ಕೊಟ್ರೆ FIR ಮಾಡ್ತಾರೆ. ಇದು ದೊಡ್ಡ ವಿಚಾರ. ಕಂಪ್ಲೇಂಟ್ ಕೊಟ್ರೆ ಯಾಕೆ FIR ಆಗ್ಲಿಲ್ಲ ಅಪರಿಚಿತರ ಮೇಲೆ? ಯಾಕಾಗ್ಲಿಲ್ಲ? ಯಾಕಾಗ್ಲಿಲ್ಲ ಅಂದ್ರೆ ಎಲ್ರೂ ಶಾಮೀಲು, ಎಲ್ರೂ ಶಾಮೀಲು ರೇ ಇದ್ರಲ್ಲಿ, ಎಲ್ರೂ ಶಾಮೀಲು. ನಮ್ಮನ್ನು ಕರೀತಾರೆ, ಇಲ್ಲಿ ಜನ ಸೇರ್ಸೋದ್ ಬೇಡ ಅಂತ ಕಣ್ಣೋರ್ಸೋದಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಕರೀತಾರೆ, 4 ಬಿಸ್ಕೆಟ್ ಕೊಡ್ತಾರೆ, ಒಂದು ಒಣಗೋಗಿರೋ ಕಾಫಿ ಕೊಡ್ತಾರೆ, ಅಲ್ಲಿ ಏನೋ ಒಂದು ನಮ್ನ ಸಾಗಾಕಕ್ಕೆ ನೋಡ್ತಾರೆ. ಯಾವುದೇ ಪರಿಹಾರ ಸಿಕ್ಕೋದಿಲ್ಲ. ನಮ್ಮ ಆಗ್ರಹ ಒಂದೇ, ನೀವು ಸೌಕರ್ಯ ಕಲ್ಪಿಸಿ ಶುಲ್ಕ ಪಡೀರಿ. ಆದ್ರೆ ನೀವು ಟೋಲ್ ಇಲ್ಲಿ ಮಾಡ್ಲಿಕ್ಕಾದ್ರೆ ಯಾವುದೇ ಗೆಜೆಟ್ ನೋಟಿಫಿಕೇಶನ್ ನೀವು ಮಾಡಿದ್ರೆ, ಮಾಡಿಲ್ಲ ಅಂತ ಅವತ್ತು ಹೇಳಿದ್ರಲ್ವಾ ನೀವು ಇವತ್ತು.
ಮತ್ತೆ ತಹಸೀಲ್ದಾರ್ ಕೂಡ ಇದ್ದಾರೆ. ನಾವು ಹಿಂದೆ ಒಂದ್ಸರಿ ನಾವು ಪವನ್ ಅವರೇ ನಾವೆಲ್ಲ ಹೋದಾಗ ಒಂದು ಮಾನದಂಡ ಇಟ್ರು.
ಪೋಡಿ ಈ ಭಾಗದ ಅರ್ಜಿ ಹಾಕೊಂಡಿದ್ದಂಥವಕ್ಕೆ ಪಿ ನಂಬರ್ಗಳು ಪೋಡಿ ಇವೆಲ್ಲ ಮಾಡ್ಬೇಕಾದ್ರೆ 18 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಬರುತ್ತೆ ನಿಮ್ದು, ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗೋದಿಲ್ಲ ಅಂತ. ಅದೇ ಇವತ್ತು ಹಗಲು ದರೋಡೆ ಮಾಡೋಕ್ಕೆ ಟೋಲ್ಗೆ 18 ಕಿಲೋಮೀಟರ್ ವ್ಯಾಪ್ತಿ ಮಾನದಂಡ ನಿಮ್ಗಿಲ್ವಾ? ನಿಮ್ಗಿಲ್ವಾ? ಕಾನೂನನ್ನ ಹಿಂದೆ ನಾವು ಹೋರಾಟ ಮಾಡಿದಾಗ 209 ಇತ್ತು, ಹೈವೇ 209 ಇತ್ತು, ಈಗ 948. 948 ಯಾಕೆ ಮಾಡಿದ್ರು? ಹಗಲು ದರೋಡೆ ಮಾಡ್ಲಿಕ್ಕೆ. ಅದಕ್ಕೆ 948ಗೆ ಸರ್ವಿಸ್ ರೋಡ್ ಪ್ರಾವಿಷನ್ ಬರೋದಿಲ್ಲ ಅಂತಕ್ಕಂಥದ್ದನ್ನ ಒಂದು ಭೂತವನ್ನ ನಿಮ್ಗೆ ತೋರಿಸ್ಲಿಕ್ಕೆ, ನಮ್ಗೆಲ್ರಿಗೂ ಕೂಡ ತೋರಿಸ್ಲಿಕ್ಕೆ ಈ ಸರ್ಕಾರ, ಈ ಅಧಿಕಾರಿಗಳು, NHAIನವರು ಮಾಡಿರುವಂತದ್ದು.
हम लोग उधर में ಸರ್ ಅಣ್ಣ ಅಲ್ಲೇ ಉದರ್ ಮೇ ಟೋಲ್ ಪ್ಲಾಜಾದಲ್ಲಿ ನಾವು ಸರ್ವಿಸ್ ರಸ್ತೆ ಕೊಡೋವರೆಗೆ, ಬೈಪಾಸ್ ಕಂಪ್ಲೀಟ್ ಆಗೋವರೆಗೆ, ಹಿಂದಿ ಮೇ ಬೋಲ್ನ ಕನ್ನಡ ಮೇ, ಇದು ನಮ್ಮ ಈ ವ್ಯವಸ್ಥೆ. ಕರ್ನಾಟಕದಲ್ಲಿ ಕೆಲಸ ಮಾಡಕ್ಕೆ ತಂದು ಹಿಂದಿ ಕೂರಿಸ್ತಾರೆ. ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ? ಯಾಕೆ ಮಾತಾಡ್ತಾ ಇಲ್ಲ? ಅರ್ಥ ಆಗುತ್ತಾ ಅಣ್ಣ? ಒಂದ್ ನಿಮಿಷ ಅಣ್ಣ. ನಾವು ಟೋಲ್ ಪ್ಲಾಜಾ ಮೇಲೆ ಸರ್ವಿಸ್ ರಸ್ತೆ ಕೊಡೋವರೆಗೆ, ಬೈಪಾಸ್ ಕಂಪ್ಲೀಟ್ ಆಗೋವರೆಗೆ ಟೋಲ್ ಕಂಪ್ಲೀಟ್ ಕಲೆಕ್ಟ್ ಮಾಡಬಾರ್ದು ಅಂತ ಹೇಳಿ ಕಟೌಟ್ ಹಾಕಿದ್ವಿ. ನಮ್ಮ ವಿರೋಧದ ನಡುವೆ ನೀವ್ಯಾಕೆ ಟೋಲ್ ಕಲೆಕ್ಷನ್ ಪ್ರಾರಂಭ ಮಾಡಿದ್ರಿ? ಅವನ ಹತ್ರ ಟೋಲ್ ಕಲೆಕ್ಟ್ ಮಾಡಕ್ ಕೊಟ್ಟಿದ್ರಲ್ಲ, ಅವನ ಹತ್ರ ಅಧಿಕೃತ ಆದೇಶ ಇದೆಯಾ? ಯಾರಾತ? ಯಾರ್ರೀ ಆತ? ಗುಂಡನ? ರೌಡಿ ಶೀಟರ್ಗಳ? ಹೇಳಿದ್ದೀರ ಅವ್ರಿಗೆ ಟೋಲ್ ಕಲೆಕ್ಟ್ ಮಾಡಕ್ ಹೇಳಿದ್ರೆ ಆದೇಶ ಕೊಟ್ಟಿದ್ದೀರಾ? ಏನ?
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ರಕ್ತ ಕೊಟ್ಟೆವು ಟೋಲು ಮಾಡಲು, ರಕ್ತ ಕಟ್ಟೆವು, ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ರಸ್ತೆ, ನಮ್ಮ ರಸ್ತೆ, ನಮ್ಮ ರಸ್ತೆ.
ಸಂತೋಷ್ ಹೆಗಡೆಯವರು ಕೂಡ ಬೆಂಬಲದ ಜೊತೆಗೆ ಸಾಕಷ್ಟು ಸಭೆಗಳನ್ನು ಈಗಾಗಲೇ ನಡೆಸಿದ್ದಾರೆ. ಜಿಲ್ಲಾಧಿಕಾರಿಗಳ ಸಭೆಯನ್ನು ನಾಳೆ ನಡೆಸ್ತಾರೆ, ಆ ಸಭೆಯಲ್ಲಿ ನಾನು ಕೂಡ ಪಾಲ್ಗೊಳ್ತೇನೆ ಅಂತ ಸೋಮಶೇಖರ್ ಅವರು ಹೇಳಿದ್ದಾರೆ. ಹೋರಾಟದಲ್ಲಿ ಆಗಿರ್ತಕ್ಕಂಥ ಒಂದಷ್ಟು ಮಜಲುಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಆಯಿಲ್ಗಳನ್ನು ತಲೆ ಮೇಲೆ ಸುರಿದುಕೊಂಡು, ಮೈ ಮೇಲೆ ಸುರಿದುಕೊಂಡು ರೈತರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಪೊಲೀಸರು ಸಹಜವಾಗಿ ಒಂದಷ್ಟು ಲಾ ಅಂಡ್ ಆರ್ಡರ್ನ ಕೈಗೆ ಒಂದು ಸುಸ್ಥಿತಿಗೆ ತರಬೇಕಾಗತ್ತೆ. ಹಾಗಾಗಿ ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ಮತ್ತೊಬ್ಬರು, ಮುಗಿದವರು ಎಲ್ಲರೂ ಕೂಡ ಅದನ್ನು ನಿಭಾಯಿಸುವ ಪ್ರಯತ್ನ ಮಾಡಿದ್ದಾರೆ. ಆದರೆ ರೈತರ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನಗಳಾಗಬಾರದು. ಫಸ್ಟ್ ಆಫ್ ಆಲ್ ಹೋರಾಟಕ್ಕೆ ಅವಕಾಶ ಕೊಡಬಾರದು. ರೈತರ ಬೇಡಿಕೆ ನ್ಯಾಯಯುತವಾಗಿದ್ದರೆ ತತ್ಕ್ಷಣವೇ ಅದಕ್ಕೆ ಆದೇಶ ಮಾಡುವಂಥದ್ದಾಗಬೇಕು, ಅನುಷ್ಠಾನ ಮಾಡುವಂಥದ್ದಾಗಬೇಕು. ಪ್ರತಿ ದಿವಸ ತಿಂದು ತೇಗುವಂತಹ, ನಮಗೆ ಅನ್ನವನ್ನು ಕೊಡುವಂತಹ ರೈತನಿಗೆ ಬೀದಿಗೆ ಬೀಳುವಂತೆ ಒಂದು ಕಡೆಗೆ ಮಾಡ್ತೀರಿ, ಇನ್ನೊಂದು ಕಡೆಗೆ ಅವರ ಹಕ್ಕುಗಳಿಗೆ, ಮತ್ತೊಂದು ಕಡೆಗೆ ಬೆಳೆಗಳಿಗೆ ಹೋರಾಟವನ್ನೇ ಮಾಡುವುದಾದರೆ ಅವರ ಕಾಯಕವನ್ನು ಮಾಡುವವರು ಯಾರು? ಹಾಗಾಗಿ ರೈತರು ಬೀದಿಗೆ ಇಳಿಯುವಂತಾಗಬಾರದು, ರೈತರ ಸಮಸ್ಯೆಗಳನ್ನು ತತ್ಕ್ಷಣವೇ ಬಗೆಹರಿಸುವಂತಾಗಬೇಕು ಅನ್ನೋದರ ಜೊತೆಗೆ ಸೋಮಶೇಖರ್ ಏನು ಮಾತನಾಡಿದ್ರು, ಅಲ್ಲಿಯ ಹೋರಾಟ ಯಾವ ರೀತಿಯಾಗಿತ್ತು ಅನ್ನುವಂಥ ಎರಡು ಚಿತ್ರವನ್ನು ಕೂಡ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಯುವಂತಾಗಲಿ. ಕನಕಪುರ ರಸ್ತೆ ಸೋಮನಹಳ್ಳಿ NHA 1 toll free ಆಗಬೇಕು, ಸರ್ವಿಸ್ ರೋಡ್ ಆಗಬೇಕು ಅನ್ನುವಂಥ ಒಂದು ಹೋರಾಟ ಯಶಸ್ವಿಯಾಗಲಿ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.